ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಯಾವಾಗ dkshivakumar ಅವರು ಈ ಮಾತನ್ನ ಹೇಳಿದ್ರೋ, ಇನ್ನು ನನ್ನ ದಾರಿ ನನಗೆ ಅಂತ ಹೇಳ್ದಂಗೆ, ಇನ್ನೂ ನೀವೇನಾದರೂ ಮೀನಾಮೇಷ ಎಣಿಸ್ತಾ ಇದ್ರೆ ನನ್ನ ದಾರಿ ನನಗೆ ಅನ್ನುವ ಅರ್ಥದಲ್ಲಿ ಅದಕ್ಕಿಂತಲೂ ಗಂಭೀರವಾದಂತಹ, ಅದಕ್ಕಿಂತಲೂ ಅತ್ಯಂತ ಮಹತ್ವದ ವ್ಯಕ್ತಿಯ ಹೆಸರನ್ನು ಉಲ್ಲೇಖಿಸಿ ಅವರ ಹೆಸರನ್ನ ತಗೊಂಡು, ಬಹುಶಃ ಇವರ ಹೆಸರನ್ನು ತಗೊಂಡಿರೋದಿದೆಯಲ್ಲ, ಇದು ಯಾವ ರೀತಿಯ ಪರಿಣಾಮ ಬೀರುತ್ತೋ ಗೊತ್ತಿಲ್ಲ, ಮುಂದೆ ಬಹಳ ದೊಡ್ಡ ಪರಿಣಾಮವನ್ನು ಬೀರಲಿಕ್ಕಿದೆ. ಯಾಕಂದರೆ ಹಿಂದೆ ಆ ರೀತಿ ಆಗಿದ್ದಿದೆ, ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ ನಿಮಗೆ. ಅಂತಹ ಹೆಜ್ಜೆಯನ್ನು dkshivakumar ಇಟ್ಬಿಟ್ಟಿದ್ದಾರೆ. ನಾನು ನಿಮಗೆ ವಿತ್ ಬೈಟ್ ಅವರ ಹೇಳಿಕೆಯ ಸಹಿತ ಇದನ್ನು ವಿಶ್ಲೇಷಣೆ ಮಾಡ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಬಹುಶಃ ಈ ಹೆಜ್ಜೆಯನ್ನು ದೆಹಲಿಯಿಂದ ಬರ್ತಿದ್ದ ಹಾಗೆ dkshivakumar ಅವರು ಕೊಡ್ಬೋದು ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಮತ್ತು ನೋಡಿ, ಅದರಲ್ಲಿ ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನುವಂತಹ ಹೇಳಿಕೆಯೂ ಇದೆ. ಆದರೆ ಅದಕ್ಕಿಂತಲೂ ಮುಖ್ಯವಾದ್ದು ಈ ಹೇಳಿಕೆ. ಏನು ಹೇಳಿದ್ದಾರೆ ಹಾಗಾದರೆ dkshivakumar ಅವರು? ಯಾರ ಹೆಸರನ್ನ ತೆಗೆದುಕೊಂಡಿದ್ದಾರೆ, ಯಾರ ಹೆಸರನ್ನ ಉಲ್ಲೇಖಿಸಿದ್ದಾರೆ? ಇಲ್ಲಿಯವರೆಗೂ ಹೇಳದ ಅದ್ಯಾವ ಗುಟ್ಟನ್ನ ಈ ಬಾರಿ dkshivakumar ಅವರು ಬಾಯ್ಬಿಟ್ಟಿದ್ದಾರೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, dkshivakumar ಅವರು ಫಾರ್ the first time ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಪಟ್ಟಂತ ಒಂದು ಗುಟ್ಟನ್ನ ರಟ್ಟು ಮಾಡಿದ್ದಾರೆ, ಬಹಿರಂಗವಾಗಿ ಬಾಯ್ಬಿಟ್ಟಿದ್ದಾರೆ. ನಾನು ಬಹಿರಂಗವಾಗಿ ಹೇಳಲ್ಲ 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 ಅಂತಲೇ ಹೇಳ್ಬಿಟ್ಟಿದ್ದಾರೆ. ಕಳೆದ ಒಂದು ವಾರದಿಂದ ಪದೇ ಪದೇ ಆ ಮಾತನ್ನು ಹೇಳ್ತಾ ಇದ್ರು. ನಿಮ್ಮ ಎದುರುಗಡೆ ಡಿಸ್ಕ್ಲೋಸ್ ಮಾಡೋಕ್ಕಾಗುತ್ತಾ? ನಾನು ನಿಮ್ಮ ಎದುರುಗಡೆ ಹೇಳಲ್ಲ, ಅದೆಲ್ಲ ಪಕ್ಷದ internal matter, party internal matter, ನಿಮ್ಮ ಎದುರುಗಡೆ ಹೇಳಲ್ಲ ಅಂತಿದ್ರು. ಹಾಗೆ ಹೇಳಲ್ಲ ಹೇಳಲ್ಲ ಅಂತಲೇ ಇವತ್ತೂ ಕೂಡ ನಿಮ್ಮ ಎದುರುಗಡೆ ನಾ ಹೇಳಲ್ಲ ಅಂತ ಹೇಳಿಬಿಟ್ಟೆ ಒಂದು ಗುಟ್ಟನ್ನು ಬಾಯಿ ಬಿಟ್ಟೇ ಬಿಟ್ರು. ಅದು ಕೂಡ ನೇರವಾಗಿ ಅಧಿಕಾರ ಹಸ್ತಾಂತರಕ್ಕೇ ಸಂಬಂಧಪಟ್ಟಿತ್ತು. ಮತ್ತು ಈ ಹಿಂದೆ ಒಂದು ಬಾರಿ ಹೇಳಿದರು, ಆಗ ಯಾರ ಹೆಸರನ್ನೂ ಹೇಳಿರಲಿಲ್ಲ. ಇದು ನಮ್ಮ ನಾಲ್ಕೈದು ಜನರ ನಡುವಿನ ಗುಟ್ಟಿನ ವ್ಯಾಪಾರ ಅಂತ ಹೇಳಿದರು. ಅಲ್ಲೇ ಅವರು ಅವತ್ತು ವ್ಯಾಪಾರ ಅನ್ನುವಂಥ ಪದವನ್ನು ಬಳಸಿದಾಗಲೇ ಅರ್ಥ ಮಾಡ್ಕೊಂಡ್ಬೇಕಾಗಿತ್ತು, ಕಾಂಗ್ರೆಸ್ ಹೈಕಮಾಂಡ್ ಅಲರ್ಟ್ ಆಗಬೇಕಿತ್ತು. ಆದರೆ ಏನೂ ಮಾಡಲಿಲ್ಲ ಹೈಕಮಾಂಡ್. ಇವತ್ತು ನೋಡಿ, ಈಗ ಅವ್ರ ಬುಡಕ್ಕೇ ಬಂತು, ಹೈಕಮಾಂಡ್ ಬುಡಕ್ಕೇ ಬಂದಿದೆ. ಹೈಕಮಾಂಡ್ನ ನಾಯಕರ ಹೆಸರನ್ನೇ ತೆಗೆದುಕೊಂಡಿದ್ದಾರೆ. ನಾ ಹೇಳ್ತೀನಿ ಯಾರ ಹೆಸರನ್ನ ಅಂತ, ಸುಮ್ಮನೆ ಹೈಕಮಾಂಡ್ ನಾಯಕರು ಅಂತ ಹೇಳಿ ತೇಲಿಸ್ಬಿಡೋದಿಲ್ಲ. ಯಾರ ಹೆಸರನ್ನ ಹೇಳಿದ್ದಾರೆ, ಯಾವ ಕಾರಣಕ್ಕಾಗಿ ಅವರ ಹೆಸರನ್ನ ಹೇಳಿದ್ದಾರೆ, ಇದರ ಪರಿಣಾಮ ಏನು ಅದನ್ನೂ ಹೇಳ್ತೀನಿ ನಾನು. ನಾನು ಹೇಳ್ತಲ್ಲ, ಇದು ಅಲ್ಟಿಮೇಟ್ ಸ್ಟೆಪ್ ಕಣ್ರಿ, ಇದ್ರ ಮೇಲೆ ಬೇರೆ ಯಾವ ಹೆಜ್ಜೆಯೂ ಇಲ್ಲ. ಇದು ಅದು ಏನಾಗುತ್ತೋ ಆಗಲಿ ಅಂತೇಳಿ ಒಂದು ರೀತಿ ಬ್ಲ್ಯಾಕ್ ಮೇಲ್ ಸ್ಟೆಪ್ ಅಂತ ಹೇಳ್ಬೋದು. ಆ ರೀತಿಯ ಹೆಜ್ಜೆಯನ್ನ dkshivakumar ಇಟ್ಟು ಬಿಟ್ಟಿದ್ದಾರೆ. ನೋಡಿ, ಏನು ಮಾಡಿದ್ದಾರೆ ಅವರು ಗೊತ್ತಾಯ್ತು ಅವರಿಗೆ. ಡೆಲ್ಲಿಗೆ ಹೋಗಿ ಬಂದ ನಂತರ ಏನು ಹೈಕಮಾಂಡ್ ತಲೆಯಲ್ಲಿದೆ, ಅವ್ರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ನನ್ನನ್ನು CM ಮಾಡ್ತಾರೋ ಇಲ್ವೋ, ಸಿದ್ದರಾಮಯ್ಯನವ್ರ ಬಗ್ಗೆ ಅವರ ಅಭಿಪ್ರಾಯ ಏನಿದೆ, ಏನು ಲೆಕ್ಕ ಹಾಕ್ತಾ ಇದ್ದಾರೆ ಅವರು, ಅವರ ಲಾಭದ ಲೆಕ್ಕ ಏನು, ನಷ್ಟದ ಲೆಕ್ಕ ಏನು, ಅದರ ಪರಿಣಾಮ ಏನು, ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಬಂದು ಇಳಿತಾ ಇದ್ದಂಗೆ ಈ ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಅವ್ರು. ಏನು ಹೇಳಿದ್ರು ನೋಡಿ, 4-5 ಜನರ ಗುಟ್ಟಿನ ವ್ಯಾಪಾರದ ರಹಸ್ಯವನ್ನ ಬಟಾ ಬಯಲು ಮಾಡಿದರು. ಏನಂದ್ರು ಗೊತ್ತಾ ನಿಮಗೆ? ಗೊತ್ತಿದೆಯಾ ನಾನು CM ಏನು ಮಾತಾಡ್ಕೊಂಡಿದ್ದೀವಿ ಅಂತ ಗೊತ್ತಿದೆಯಾ ನಿಮಗೆ? ಎಲ್ಲರೂ ಕೂತು ನಾವು ಏನು ತೀರ್ಮಾನ ಮಾಡ್ಕೊಂಡಿದ್ದೀವಿ ಅನ್ನೋದು ನಮಗೆ ಗೊತ್ತಿದೆ. ಅದನ್ನು ಬಹಿರಂಗವಾಗಿ ನಿಮ್ಮ ಹತ್ರ ಮಾಧ್ಯಮದಲ್ಲಿ ಚರ್ಚೆ ಮಾಡಲ್ಲ. ಎಲ್ಲದಕ್ಕೂ ಒಂದು ಕಾಲ ಇದೆ, ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅನ್ನುವ ಮೊದಲು ಆರಂಭದಲ್ಲೇ ಅವ್ರು ಹೇಳ್ತಾರೆ ಒಂದು ಮಾತನ್ನ, ರಾಹುಲ್ ಸಮ್ಮುಖದಲ್ಲೇ ನಾವು ಏನು ಮಾತಾಡ್ಕೊಂಡಿದ್ದೀವಿ, ಹೈಕಮಾಂಡ್ ಸಮ್ಮುಖದಲ್ಲಿ ನಾವು ಏನು ಮಾತಾಡ್ಕೊಂಡಿದ್ದೀವಿ, ಎಲ್ಲರೂ ಕೂತು ನಾವು ಏನು ತೀರ್ಮಾನ ಮಾಡ್ಕೊಂಡಿದ್ದೀವಿ ಅನ್ನೋದು ನಮಗ್ ಗೊತ್ತಿದೆ. ರಾಹುಲ್ ಸಮ್ಮುಖದಲ್ಲಿ ಇದೇ ಹೆಸರನ್ನು ತೆಗೆದುಕೊಂಡು ಹೇಳಿದ್ದಾರೆ. ಅಲ್ಲಿಗೆ ರಾಹುಲ್ ಗಾಂಧಿ ಹೆಸರನ್ನೇ ನೇರವಾಗಿ for the first time DK Shivakumar ಅವರು ತೆಗೆದುಕೊಂಡಿದ್ದಾರೆ. ಆ ಮೂಲಕ ಅಧಿಕಾರ ಹಸ್ತಾಂತರದ ಒಪ್ಪಂದ ರಾಹುಲ್ ಗಾಂಧಿ ಸಮ್ಮುಖದಲ್ಲೇ ಆಗಿದೆ ಅಂತ ಬಾಯ್ಬಿಟ್ಟಿದ್ದಾರೆ. ನೋಡಿ, ಇಲ್ಲಿಯವರೆಗೂ ಈ ಒಪ್ಪಂದ ರಾಹುಲ್ ಗಾಂಧಿ ಮುಂದೆ ಆಗಿದೆ ಅಂತ ಯಾರೂ ಹೇಳಿರಲಿಲ್ಲ. DK Shivakumar ಅವರು ಹೇಳಿರಲಿಲ್ಲ, DK Suresh ಅವರು ಹೇಳಿರಲಿಲ್ಲ, ಸಿದ್ದರಾಮಯ್ಯನವರು ಹೇಳಿಲ್ಲ, ಯಾರು ಯಾರು ಹೇಳಿರಲಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಲ್ಲ, ಸುರ್ಜೇವಾಲಾ ಅವರು ಹೇಳಿಲ್ಲ, ವೇಣುಗೋಪಾಲ್ ಹೇಳಿಲ್ಲ, ಯಾರು ಯಾರು ಕೂಡ ಹೇಳಿರಲಿಲ್ಲ. ಆದರೆ DK Shivakumar ಅವರೇ ನಾ ಹೇಳಿದ್ನಲ್ಲ, ಈ ಹಿಂದೆ ಒಂದು ಹಿಂಟ್ ಕೊಟ್ಟಿದ್ರು, ಈ ಬಾರಿ ಫಾರ್ the first time Rahul ಸಮ್ಮುಖದಲ್ಲಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ರಾಹುಲ್ ಗಾಂಧಿನ ಪಾರ್ಟಿ ಮಾಡಿದ್ದಾರೆ ಈ ಪ್ರಕರಣದಲ್ಲಿ. ನಾಳೆ ಏನೇ ಆದರೂ ರಾಹುಲ್ ಗಾಂಧಿಯೇ ಹೊಣೆಗಾರ ಅನ್ನುವ ಅರ್ಥವೂ ಕೂಡ ಇದರಿಂದ ಬರುತ್ತೆ. ಮತ್ತೆ ಇದನ್ನ ತೀರ್ಮಾನ ಮಾಡಬೇಕಾದವರು ಕೂಡ ರಾಹುಲ್ ಗಾಂಧಿಯೇ ಅನ್ನುವ ಮೆಸೇಜ್ನು ಕೂಡ ಕನ್ವೆ ಮಾಡಿದ್ದಾರೆ. ಈಗ ಏನು ಮಾಡ್ತಾರೆ ರಾಹುಲ್ ಗಾಂಧಿ? ನೋಡಿ, ಇಲ್ಲಿವರೆಗೂ ನಾವು ಹೇಳ್ತಾ ಇದ್ವಿ, ಅಡಕತ್ತೆರೆಯಲ್ಲಿ ಸಿಕ್ಕಾಕೊಂಡಿದೆ ಹೈಕಮಾಂಡ್, ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದೆ, ಧರ್ಮ ಸಂಕಟಕ್ಕೆ ಸಿಲುಕಿಕೊಂಡಿದೆ, ಉಭಯ ಸಂಕಟವನ್ನು ಎದುರಿಸ್ತಿದೆ ಅಂತ ಹೇಳ್ತಾ ಇದ್ವಿ. ಆದರೆ ಈಗ ಅದೆಲ್ಲವನ್ನು ಮೀರಿ DK Shivakumar ಅವರು ಏಕ್ಮಾರ್ ದೋತು ಕೂಡ ಅನ್ನೋ ಹಂತಕ್ಕೆ ಬಂದು ನಿಲ್ತೀಗಾಯ್ತು. ಬಹುಶಃ ಈಗ ಹೈಕಮಾಂಡ್ ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯವೇ ಇಲ್ಲ. ರಾಹುಲ್ ಗಾಂಧಿ ಅವರು ಇದರಲ್ಲಿ ಪಾರ್ಟಿ ಅಂತ ಹೇಳಿದ್ಮೇಲೆ ರಾಹುಲ್ ಗಾಂಧಿ ಅವರು ನಿರ್ಧಾರ ಮಾಡಲೇಬೇಕಾದಂಥ ಅನಿವಾರ್ಯತೆಗೆ ಸಿಲುಕಾಕೊಂಡ್ರು ಈಗ. ಮತ್ತೆ ಹೇಳ್ತಾರೆ DK Shivakumar ಅವರು, ಮುಖ್ಯಮಂತ್ರಿಗಳು ಸೇರಿದಂತೆ 140 ಶಾಸಕರು ಎಲ್ಲರೂ ನನ್ನ ಬೆಂಬಲಕ್ಕಿದ್ದಾರೆ ಅಂತೇಳಿ. ಅಂದರೆ ಈಗ ವರದಿಗಾರರು ಪ್ರಶ್ನೆ ಕೇಳ್ತಾರೆ, ನಿಮ್ಮ ಬೆಂಬಲಿಗರಲ್ಲ ಅನ್ನುವ ಅರ್ಥದಲ್ಲಿ ಏನೋ ಪ್ರಶ್ನೆ ಕೇಳಿದಾಗ CM ಸೇರಿದ ಹಾಗೆ ಎಲ್ಲ 140 ಶಾಸಕರು ನನ್ನ ಬೆಂಬಲಕ್ಕಿದ್ದಾರೆ ಅಂತ ಹೇಳ್ತಾರೆ. ಆ ಮಾತನ್ನು ಹೇಳ್ಬಿಟ್ಟಿದ್ದೀನಿ ಹೇಳೋದು, ನಿಮಗೆ ಗೊತ್ತಿದೆಯಾ ನಾನು CM ಏನು ಮಾತಾಡ್ಕೊಂಡಿದ್ದೀವಿ ಅಂತ? ರಾಹುಲ್ ಸಮ್ಮುಖದಲ್ಲೇ ನಾವು ಏನು ಮಾತಾಡ್ಕೊಂಡಿದ್ದೀವಿ ಅದು ನಮಗೆ ಗೊತ್ತಿದೆ ಅಂತ ಹೇಳ್ತಾರೆ. ಬಹುಶಃ ಈಗ DK Shivakumar ಅವರು ಒಂದು ವೇಳೆ ರಾಹುಲ್ ಗಾಂಧಿ ಅವರು ಇದರ ತೀರ್ಮಾನವನ್ನು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇದು ರಾಹುಲ್ ಗಾಂಧಿ ಅವರ ವಿರುದ್ಧವೇ ಆಪಾದನೆ ಮಾಡಲಿಕ್ಕೆ ಅಸ್ತ್ರ ಮಾಡ್ಕೊಂಡ್ರು, ಒಂದು ಕ್ಯಾಶ್ ಮಾಡಿಟ್ಕೊಂಡ್ರು, ಎನ್ ಕ್ಯಾಶ್ ಆಯ್ತು ಇದೀಗ. ಅಂದರೆ ಯಾವಾಗ ಹೆಸರನ್ನು ತೆಗೆದುಕೊಳ್ತಾರೋ, ಒಂದೋ ಹೈಕಮಾಂಡ್ನಿಂದ ಹೆಸರನ್ನು ತೆಗೆದುಕೊಳ್ಳಿಕ್ಕೆ ಇವರಿಗೆ ಪರ್ಮಿಷನ್ ಸಿಕ್ಕಿರಬೇಕು, ಇಲ್ಲ ಅಂದರೆ ನನ್ನ ದಾರಿ ನನಗೆ ಅನ್ನೋ ಹಂತಕ್ಕೆ ಬಂದು ಹೆಸರನ್ನು ತೆಗೆದುಕೊಳ್ಬೇಕು. ಈಗ ಡಿಕೆ ಶಿವಕುಮಾರ್ ಎರಡರ ಪೈಕಿ ಒಂದು ಹಾದಿಗೆ ಬಂದು ನಿಂತಿದ್ದಾರೆ. ನೋಡಿ, ಏನು ರಿಪೋರ್ಟ್ಗಳು ಬಂತು, ರಾಹುಲ್ ಗಾಂಧಿ ಸಿಗಲೇ ಇಲ್ಲ ಡಿಕೆ ಶಿವಕುಮಾರ್ ಅವರಿಗೆ, ನಿನ್ನೆ ಭೇಟಿ ಆಗಬೇಕಿತ್ತು, ಅವಕಾಶ ಸಿಗಲಿಲ್ಲ ಅನ್ನೋ ರಿಪೋರ್ಟ್ಗಳೆಲ್ಲ ಬಂತು. ಅದ್ರ ಬಗ್ಗೆ ಕೂಡ ಅವರು ಗರಮಾಗಿ ಮಾತಾಡಿದ್ರು ಮೀಡಿಯಾದವ್ರ ವಿರುದ್ಧ. ರಾಹುಲ್ ಸಿಗ್ಲೇ ಇಲ್ಲ, ಹಾಗೆ ಹಿಂಗೆ ಅಂತೆಲ್ಲ ನೀವು ರಿಪೋರ್ಟ್ ಮಾಡಿದ್ರ ಅಂತೆಲ್ಲ ಮಾತಾಡಿದ್ರು. ಅದು ಕೂಡ ಬೈಟಲ್ಲಿದೆ, ನಾ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ ಕಂಪ್ಲೀಟ್ ಬೈಟ್ನ. ಅಂದರೆ ಡಿಕೆ ಶಿವಕುಮಾರ್ ಅವರು ಒಂದು ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಗಲಿಲ್ಲ ಅಂತಲೇ ಫ್ರಸ್ಟ್ರೇಟ್ ಆಗಿ ಹೇಳಿಕೆಯನ್ನು ಕೊಟ್ಟಿರಬೇಕು, ಅಥವಾ ರಾಹುಲ್ ಗಾಂಧಿ ಅವರಿಂದ ಅಪ್ರೂವಲ್ ತೆಗೆದುಕೊಂಡು ಹೆಸರನ್ನು ತೆಗೆದುಕೊಂಡಿರಬೇಕು. ಈ ಎರಡೇ ಆಪ್ಷನ್ ಇರೋದು. ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಗಮನಿಸಿದರೆ ಯಾವುದಿರಬಹುದು? ಡಿಕೆ ಶಿವಕುಮಾರ್ ಅವರು ಫ್ರಸ್ಟ್ರೇಟ್ ಆಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೋ ಅಥವಾ ರಾಹುಲ್ ಗಾಂಧಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟು ತಗೊಳ್ಳಿ ನನ್ನ ಹೆಸರನ್ನ ನೀವು ಅಂತೇಳಿ ಹೇಳಿ ಕಳಿಸಿದ್ದಾರೆ ಅನ್ಸುತ್ತಾ? ಆ ಸಾಧ್ಯತೆ ಮೇಲ್ನೋಟ ಕಡಿಮೆ ಅನ್ಸುತ್ತೆ. ನಿಮ್ಮ ಪ್ರಕಾರ ಯಾವ ಸಾಧ್ಯತೆ ಹೆಚ್ಚು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಈಗ ವಿಡಿಯೋ ನೋಡಿ.
ದೆಹಲಿ ಪ್ರವಾಸಕ್ಕೆ ಹೋಗಿ ಬರ್ತಾ ಇದ್ದಾರೆ. ಸೊ ಹೈಕಮಾಂಡ್ ನಾಯಕರು ಭೇಟಿ ಆಗಿದ್ದಾರೆ, ಏನು ಚರ್ಚೆ?
ನಾನು ಹೋಗೋದೆಲ್ಲ ಬರೀ ಎಲ್ಲಾನು ನಮ್ಮ ರಾಜಕೀಯಕ್ಕೆ ಹೋಗೋದು, ಸರ್ಕಾರದ ಕೆಲಸಕ್ಕೆ ಹೋಗೋದು. ಪೇಪರಲ್ಲಿ, ಟಿವಿಲಿ ಅವ್ರು ರಾಹುಲ್ ಸಿಕ್ಕಿಲ್ಲ, ಇವ್ರು ಸಿಕ್ಕಿಲ್ಲ, ಏನು ನೀವು ನಿಮ್ಗೇನು ತೋರ್ಸ್ಕೊಂಡು ಕೂತ್ಕೊಳಕ್ಕಾಗ್ತದ? ಒಂದಿನ ಆಗ್ತಾ ಇದ್ದೀರಾ ಫೋಟೋ ಜೊತೆಲಿ ಕೂತ್ಕೊಂಡು ಮಾತಾಡ್ತಾ ಇರೋದು ಚರ್ಚೆ ಆಗ್ತಾ ಇದ್ದೀರಾ, ಭೇಟಿನೇ ಆಗಿಲ್ಲ ಅಂತ ಅದು ಯಾವುದೋ ಪೇಪರ್ ಬಂದಿದೆ. ಸರಿ, ನಾವು ಸುಮ್ಮನೆ ನಾನು ಯಾಕೆ ಮಾತಾಡೋದು ಅಂತ ಇದೆ. ಬಟ್ ಒಂದು ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ ಅಂತ ಹೇಳಿದ್ದೀನಿ. ಅಷ್ಟು ಬಿಟ್ಬಿಟ್ಟು ನಾನು ಇನ್ನೂ ಚರ್ಚೆ ಮಾಡಕ್ ಹೋಗಲ್ಲ.
ಸರ್, ಹೈಕಮಾಂಡ್ ಒಳ್ಳೆ ನ್ಯೂಸ್ ಕೊಡುತ್ತೆ ಅಂತ ನಿನ್ನೆ ತಮ್ಮ ಅವ್ರು ಹೇಳಿದ್ದಾರೆ ಸರ್.
ಯಾರು ನನ್ನ ತಮ್ಮನೂ ಹೇಳ್ತಾ ಇದ್ದಾರೆ, ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ನೀವು ಹೇಳ್ತಾ ಇದ್ದೀರಿ.
ತಮ್ಮ ಬೆಂಬಲಿಗರು ಕೂಡ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು ಸರ್.
ಯಾರು ಹೇಳಿದ್ರಿ? 140 ಜನ ನನ್ನ ಬೆಂಬಲಕ್ಕಿದ್ದಾರೆ, 140 ಜನ ಬೆಂಬಲಕ್ಕಿದ್ದಾರೆ, ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ನನ್ನ ಬೆಂಬಲಕ್ಕಿದ್ದಾರೆ. ನಿಮ್ಗೆ ಗೊತ್ತಿದ್ಯಾ ನಾನು ಚೀಫ್ ಮಿನಿಸ್ಟರ್ ಏನ್ ಮಾತಾಡಿದೀವಿ ಅಂತ? ರಾಹುಲ್ ಸಮ್ಮುಖದಲ್ಲೇ ನಾವೇನ್ ಮಾತಾಡ್ಕೊಂಡಿದೀವಿ, ಹೈಕಮಾಂಡ್ ಸಮ್ಮುಖದಲ್ಲಿ ಏನ್ ಮಾತಾಡಿದೀವಿ, ಯಾರು ಎಲ್ಲ ಕೂತ್ಕೊಂಡು ನಾವೇನ್ ತೀರ್ಮಾನ ಮಾಡಿದೀವಿ ಅನ್ನೋದು ನಮ್ಗೆ ಗೊತ್ತಿದೆ. ಅದನ್ನ ನಾನು ಬಹಿರಂಗದಲ್ಲಿ ನಿಮ್ಮ ಹತ್ರ ಮಾಧ್ಯಮದಲ್ಲಿ ನಾನು ಚರ್ಚೆ ಮಾಡಕ್ಕಾಗ್ತದ? ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಎಲ್ಲದಕ್ಕೂ ಒಂದು ಕಾಲ ಇದೆ, ಆ ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತೇನೆ.